ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಎಲ್ಲರೂ ಜೋರು ಚಪ್ಪಾಳೆಯೊಂದಿಗೆ ಅವರನ್ನು ನಾವು ಕೂಡ ಅಭಿನಂದಿಸೋಣ. ಜೋರು ಚಪ್ಪಾಳೆಯೊಂದಿಗೆ ನಾವು ಕೂಡ ಅವರನ್ನು ಅಭಿನಂದಿಸೋಣ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಒಂದೇ ಒಂದೇ ಭಾರತ್ ಮಾತಾ ಕಿ.
ಯಾವ ಊರ್ನವ್ರು? ನಂಜನಗೂಡ್ನವ್ರಾ?
ಆಗಿರ್ತಕ್ಕಂಥ ವಿಜೇಂದ್ರ ಅವರ ನೇತೃತ್ವದಲ್ಲಿ ಅವ್ರನ್ನ ಆಯ್ಕೆ ಮಾಡಿದ್ದಾರೆ. ಅದಕ್ಕೆ ವೇದಿಕೆ ಮೇಲೆ ಇರ್ತಕ್ಕಂಥ ನಿಮ್ಮೆಲ್ಲರ ಪರವಾಗಿ ರಾಜ್ಯದ ಅಧ್ಯಕ್ಷರಿಗೆ ನಾನು ಅಭಿನಂದನೆ ಸಲ್ಲಿಸಕ್ಕೆ ಇಚ್ಛೆ ಪಡ್ತೇನೆ. ಬಂಧುಗಳೇ, ಬೇರೆ ಬೇರೆ ಕಾರಣದಿಂದ ಮೈಸೂರು ಜಿಲ್ಲೆಯನ್ನ ನಾವು ಕಟ್ಟಲಿಕ್ಕೆ ಸಾಧ್ಯ ಆಗಿಲ್ಲ. ಅಂದ್ರೆ ಪಿರಿಯಾಪಟ್ಟಣವನ್ನು ನಾವು ಗೆದ್ದಿದ್ದೇವೆ, ಹುಣಸೂರನ್ನು ನಾವು ಗೆದ್ದಿದ್ದೇವೆ, ಹಾಗೆ ನಂಜನಗೂಡನ್ನು ನಾವು ಗೆದ್ದಿದ್ದೇವೆ, ಟಿ ನರಸೀಪುರವನ್ನು ನಾವು ಗೆದ್ದಿದ್ದೇವೆ ಮೈಸೂರು ಜಿಲ್ಲೆ ಒಳಗಡೆ. ಕೋಟೆ ಗೆದ್ದಿಲ್ಲಲ್ಲ? ಅಂದ್ರೆ ಈ ಜಿಲ್ಲೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನು ಕಟ್ಟಲಿಕ್ಕೆ ಅವಕಾಶ ಇದೆ. ಆದ್ರೆ ಇಲ್ಲಿ ಕೂತಿರ್ತಕ್ಕಂಥವ್ರ ಜವಾಬ್ದಾರಿಯೂ ಸಹ ಜಾಸ್ತಿ ಆಗ್ತಾ ಇದೆ ಇವತ್ತಿಂದ ಅಂತ ನಾನು ಸಹ ಭಾವಿಸ್ತೀನಿ. ಇವತ್ತು ಭಾರತೀಯ ಜನತಾ ಪಾರ್ಟಿ ನಮ್ಮ ಮಹೇಶ್ ಅಣ್ಣವರ ರೀತಿ ಇಡೀ ರಾಜ್ಯದಲ್ಲೇ ಒಂದು ದೊಡ್ಡ ಹೋರಾಟವನ್ನ ವಿಜೇಂದ್ರ ನೇತೃತ್ವದಲ್ಲಿ ನಾವು ಮಾಡ್ಕೊಂಡ್ ಬರ್ತಾ ಇದೀವಿ. ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳು ನಮ್ಮ ಜಿಲ್ಲೆಯವರು ದೊಡ್ಡ ಹಗರಣದಲ್ಲಿ ಸಿಗಾಕಂದ್ರು, ಹದಿನಾಲ್ಕು ಸೈಟ್ ಅನ್ನು ಪಡೆದ್ರು, ವಾಪಸ್ ಕೊಟ್ರು. ಲೋಕಾಯುಕ್ತ, ಇಡಿ, ಯಾವ ರಾಜ್ಯದ ಮುಖ್ಯಮಂತ್ರಿಗಳು ಸಹ ಈ ರೀತಿ ಅನುಭವ ಆಗಿಲ್ಲ ಯಾವ ರಾಜ್ಯ ಮುಖ್ಯಮಂತ್ರಿಗೆ. ಅಂತ ಹೀನ ಕೃತ್ಯವನ್ನು ಮಾಡಿರ್ತಕ್ಕಂಥ ಮುಖ್ಯಮಂತ್ರಿ ನಮ್ಮ ಜಿಲ್ಲೆಯವರು ಅಂತ ಹೇಳಕ್ಕೆ ನಮ್ಗೆ ನಾಚಿಕೆ ಆಗ್ತದೆ.
ಅಂದ್ರೂ ಸಹ ಅವ್ರ ವಿರುದ್ಧ ನಾವು ಹೋರಾಟವನ್ನು ಮಾಡ್ಕೊಂಡ್ ಬರ್ತಾ ಇದೀವಿ. ವಾಲ್ಮೀಕಿ ಹೋರಾಟ.
ಎಲ್ ಆರ್ ಮಹದೇವಸ್ವಾಮಿ ಅವರು ಪಕ್ಷದ ಧ್ವಜವನ್ನು ಕೊಡುವುದರ ಮೂಲಕ ಇಂದು ನನ್ನನ್ನು ಜಿಲ್ಲಾ ಅಧ್ಯಕ್ಷರಾಗಿ ಜವಾಬ್ದಾರಿಯನ್ನು ನಿರ್ವಹಿಸಿ ಅಂತೇಳಿ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಜೊತೆಯಲ್ಲಿ ಎಲ್ಲ ವೇದಿಕೆ ಮೇಲೆ ಇರುವಂಥ ಎಲ್ಲ ಹಿರಿಯರು ತಮ್ಮೆಲ್ಲರ ಸಮ್ಮುಖದಲ್ಲಿ ಇಂದು ಜವಾಬ್ದಾರಿಯನ್ನು ವಹಿಸಿದ್ದಾರೆ. ಬಂಧುಗಳೇ, ಏನು ರಾಷ್ಟ್ರ ಹನ್ನೊಂದು ವರ್ಷಗಳಿಂದ ಏನು ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಸರ್ಕಾರ ನಡೀತಾ ಇದೆ, ಅದೇ ರೀತಿಯಾಗಿ ನಮ್ಮ ಕರ್ನಾಟಕದಲ್ಲಿ ಮತ್ತೆ ನಮ್ಮ ಮೈಸೂರಿನಲ್ಲೂ ಸಹ ಬಿಜೆಪಿ ಸರ್ಕಾರವನ್ನು ತರಬೇಕು ಅಂತೇಳಿ ಎಲ್ಲರ ಮನಸ್ಸಿದೆ. ಅದಕ್ಕೆ ನಾವೆಲ್ಲ ಏನ್ ಮಾಡಬೇಕಾಗಿದೆ? ಬೂತ್ ಮಟ್ಟದಲ್ಲಿ ಸಂಘಟನೆಯನ್ನು ಮಾಡಬೇಕಾಗಿದೆ. ಈಗಾಗಲೇ ಎಲ್ ಆರ್ ಮಹದೇವಸ್ವಾಮಿ ಅವರು ಒಂದೂವರೆ ವರ್ಷಗಳಿಂದ ಸದೃಢವಾಗಿ ಪಕ್ಷವನ್ನು ಕಟ್ಕೊಂಡು ಬಂದಿದ್ದಾರೆ. ಮಹದೇವಸ್ವಾಮಿ ಅವರಿಗೆ ನಾನು ಅವರಲ್ಲಿ ಕೇಳ್ಕೊಳ್ಳೋದು ಏನಂದ್ರೆ, ತಾವು ಹೇಗೆ ಒಂದೂವರೆ ವರ್ಷಗಳ ಕಾಲ ಅಧ್ಯಕ್ಷರಾಗಿದ್ದೀರಿ ಅದೇ ರೀತಿ ನನಗೂ ಸಹ ಸಹಕಾರವನ್ನು ಕೊಡಬೇಕು ನೀವು ಅಂತೇಳಿ ಅವರಲ್ಲಿ ಒಂದು ಮನವಿಯನ್ನು ಮಾಡ್ಕೊತೇನೆ. ಬಂಧುಗಳೇ, ತಾವೆಲ್ಲ ಹಿರಿಯರಿದ್ದೀರಿ. ಹನ್ನೊಂದನೇ ತಾರೀಕು ನನ್ನನ್ನು ಆಯ್ಕೆ ಮಾಡಿ ಸನ್ಮಾನ್ಯ ರಾಜ್ಯಾಧ್ಯಕ್ಷರಾದಂಥ ವಿಜೇಂದ್ರ ಅವರು ಅನೌನ್ಸ್ ಮಾಡಿದಾಗ ನಾನು ಕೂತ್ಕೊಳ್ಳಿಲ್ಲ. ಎಲ್ಲರ ಜಿಲ್ಲೆ ಎಲ್ಲ ಹಿರಿಯರ ಮನೆ ಬಾಗಿಲೇ ಹೋಗಿ ಅವರನ್ನ ವಿಶ್ವಾಸ ಗಳಿಸಿ ಅವರ ಹತ್ರ ಆಶೀರ್ವಾದ ಪಡೆದುಕೊಂಡು ಎಲ್ಲರೂ ಕಾರ್ಯಕ್ರಮಕ್ಕೆ ಬರಬೇಕು ಅಂತೇಳಿ ನಾನು ಅವರಲ್ಲಿ ಮನವಿ ಮಾಡಿಕೊಂಡಿದ್ದೆ. ದಯವಿಟ್ಟು ಎಲ್ಲರೂ ಬಂದಿದ್ದೀರಾ, ನನ್ನ ಮನವಿಗೆ ಸ್ಪಂದಿಸಿ ಎಲ್ಲ ಬಂದಿದ್ದೀರಾ, ಎಲ್ಲರೂ ಆಶೀರ್ವಾದ ಮಾಡಕ್ ಬಂದಿದ್ದೀರಾ. ತಮ್ಮೆಲ್ಲ ಆಶೀರ್ವಾದವನ್ನು ಸ್ವೀಕರಿಸಿ ನಾನು ಜಿಲ್ಲೆಯಲ್ಲಿ ಪಕ್ಷವನ್ನ ಸದೃಢವಾಗಿ ಕಟ್ತೇನೆ. ನಾಗೇಂದ್ರಣ್ಣ ಅವ್ರು ಹೇಳ್ದಾಗೆ ಇಬ್ಬರು ಜೋಡಿ ಎತ್ತುಗಳ ರೀತಿ ನಗರ ಮತ್ತು ಗ್ರಾಮಾಂತರ ಯಾವುದೇ ಭೇದ ಭಾವ ಇಲ್ಲದೆ ಗ್ರಾಮಾಂತರ ಪ್ರದೇಶದಲ್ಲಿ ಅವರ ಅವಶ್ಯಕತೆ ನನಗೆ ಎಲ್ಲಿದೆ ಅಲ್ಲಿಗೆ ಅವರನ್ನ ನಿಯುಕ್ತಿಗೊಳಿಸಿಕೊಂಡು, ಮತ್ತೆ ನಗರ ಘಟಕದಲ್ಲಿ ಅವರಿಗೆ ನಾನು ಎಲ್ಲಿ ಅವಶ್ಯಕತೆ ಬರ್ತೇನೆ ಅಲ್ಲಿ ಅವ್ರು ಕರೆದಾಗ ನಾನು ಹೋಗಿ ಪಕ್ಷವನ್ನ ಸಂಘಟನೆ ಮಾಡ್ತೇವೆ. ತಾವೆಲ್ಲ ಮಂಡಲ ಅಧ್ಯಕ್ಷಗಳಿದ್ದೀರಿ, ತಾವೆಲ್ಲ ಒಳ್ಳೆ ಕೆಲಸವನ್ನು ಮಾಡಬೇಕು. ಈಗ ತಾನೇ ಹೊಸದಾಗಿ ಒಂದು ವರ್ಷಗಳ ಹಿಂದೆ ತಾವೆಲ್ಲ ನೇಮಕ ಆಗಿದ್ದೀರಿ, ತಾವೆಲ್ಲ ನಮ್ಮ ಜೊತೆ ಕೈ ಜೋಡಿಸಿ ಕೆಲಸವನ್ನ ಮಾಡಬೇಕು. ಪಕ್ಷ ರಾಜ್ಯ ಘಟಕ ಏನು ಕಾರ್ಯಕ್ರಮಗಳನ್ನ ಸೂಚಿಸುತ್ತದೆ ಚಾಚೂ ತಪ್ಪದೆ, ಯಾಕೆಂದ್ರೆ ನಾನು ಪಕ್ಷವನ್ನ ಕಟ್ತೇನೆ ಅಂತೇಳಿ ಜವಾಬ್ದಾರಿಯನ್ನು ತಗೊಂಡಿದ್ದೇನೆ. ಆ ಪಕ್ಷವನ್ನ ಕಟ್ಟಬೇಕಾದ್ರೆ ಕೆಲವು ಅಧ್ಯಕ್ಷಗಳ ಜೊತೆ ನಿಷ್ಠುರವಾಗಿ ಮಾತಾಡ್ಬೋದು, ಅದನ್ನ ವೈಯಕ್ತಿಕ ತಿಳ್ಕೋಬಾರ್ದು. ಪಕ್ಷದ ವತಿಯಿಂದ ಮಾತಾಡಿದ್ದಾರೆ ಅಂತ ತಿಳ್ಕೊಂಡು ತಾವೆಲ್ಲ ಪಕ್ಷದ ಸಂಘಟನೆಗೆ ಒತ್ತನ್ನು ಕೊಡಬೇಕು ಅಂತೇಳಿ ಈ ಸಂದರ್ಭ ಹೇಳ್ತಾ, ಎಲ್ಲ ಹಿರಿಯರು ನನಗೆ, ಯಾಕೆಂದ್ರೆ ಒಬ್ಬರ ಮನೆಗೆ ಹೋದ್ರೆ ಅರ್ಧ ಗಂಟೆ ಅರ್ಧ ಗಂಟೆ ಪಾಠವನ್ನು ಹೇಳಿದ್ದಾರೆ ನನಗೆ.
ತಿಳ್ಕೊಳ್ಳಿ, ಇಲ್ಲಿ ಇಲ್ಲಿ ಕೂತಿರುವಂತ ಎಲ್ಲರ ಮನೆಗಳಿಗೆ ಹೋಗಿದ್ದೀನಿ. ಕೆಲವರು ಒಂದು ಮೂರು ನಾಲ್ಕು ಜನ ಬಿಟ್ರೆ ಎಲ್ಲರ ಹತ್ರನೂ ಅರ್ಧ ಅರ್ಧ ಗಂಟೆ ಮಾತಾಡ್ಕೊಂಡು ಬಂದಿದ್ದೀರಿ. ಪಕ್ಷವನ್ನ ಯಾವ ರೀತಿ ಕಟ್ಟಬೇಕು, ಪಕ್ಷವನ್ನ ಯಾವ ರೀತಿ ನಡ್ಕೊಂಡು ಹೋಗ್ಬೇಕು ಅನ್ನೋದನ್ನ ಎಲ್ಲರೂ ತಿಳಿ ಹೇಳಿದ್ದಾರೆ. ಮತ್ತೆ ನನಗೆ ಅಧ್ಯಕ್ಷ ಆದವನಿಗೆ ನಿನಗೆ ಸಹನೆ ಇರಬೇಕು, ಕೋಪ ಇರಬಾರ್ದು. ಎಷ್ಟೇ ಕಷ್ಟದ ವಿಚಾರಗಳು ಬಂದಾಗ ಕಾರ್ಯಕರ್ತರಾಗ್ಲಿ ಮುಖಂಡರುಗಳಾಗ್ಲಿ ಹೆಚ್ಚಿಗೆ ಕೋಪದಿಂದ ಮಾತಾಡಿದ್ರು ಸಹ ನೀನು ಸಹನೆಯಿಂದ ಅದನ್ನು ಸ್ವೀಕರಿಸಿಕೊಂಡು ಅದಕ್ಕೆ ಉತ್ತರವನ್ನ ಹೇಳಬೇಕು ಅಂತೇಳಿ ಎಲ್ಲ ಹಿರಿಯರು ಹೇಳಿದ್ದಾರೆ. ಅದನ್ನು ನಾನು ಚಾಚು ತಪ್ಪದೆ ನಾನು ನಡ್ಕೊಂಡು ಏನು ಜವಾಬ್ದಾರಿ ಕೊಟ್ಟಿದ್ರಿ ಎಲ್ಲರ ಹಿರಿಯರ ಸಮ್ಮುಖದಲ್ಲಿ ನನಗೆ ಇವತ್ತು ಜಿಲ್ಲಾ ಅಧ್ಯಕ್ಷನಾಗಿ ಜವಾಬ್ದಾರಿಯನ್ನು ಕೊಟ್ಟಿದ್ದೀರಿ. ನಾನು ನನ್ನ ಅವಧಿ ಇರುವವರೆಗೆ ಎಲ್ಲೂ ಯಾರಿಗೂ ಕಳಂಕ ಬರುವುದರಿ ಬರದ ರೀತಿಯಲ್ಲಿ ಪಕ್ಷದ ತತ್ವ ಸಿದ್ಧಾಂತ ಧ್ಯೇಯಗಳನ್ನ ಅಳವಡಿಸಿಕೊಂಡು ನಾನು ಕೆಲಸವನ್ನ ಮಾಡ್ತೇನೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೆ ಈ ಸಂದರ್ಭದಲ್ಲಿ ಏನು ನಮ್ಮ ಬಿಜೆಪಿ ಪಕ್ಷ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಸ್ಥಾಪನೆ ಆಯಿತು. ಅವತ್ತು ಅಟಲ್ ಬಿಜ್ ವಾಜಪೇಯಿ ಅವರು ಅಧ್ಯಕ್ಷರಾಗಿದ್ದರು. ರಾಜ್ಯದಲ್ಲಿ ಎ ಕೆ ಸುಬ್ಬಯ್ಯ.
ನಾನು ಇವತ್ತು ಹಿರಿಯ ಪಕ್ಷದ ಕಟ್ಟಾಳುಗಳ ಸಮ್ಮುಖದಲ್ಲಿ ಇವತ್ತು ನಾನು ಜವಾಬ್ದಾರಿಯನ್ನು ವಹಿಸ್ಕೊಂಡಿದ್ದೇನೆ. ಅಧಿಕಾರ ಅನ್ನೋದಕ್ಕಿಂತ ನಮ್ಮ ಪಕ್ಷದಲ್ಲಿ ಜವಾಬ್ದಾರಿ ಅಂತ ಅದಕ್ಕೆ ಸೂಕ್ತವಾದ ಪದ ಜವಾಬ್ದಾರಿ. ಜವಾಬ್ದಾರಿ ಜಿಲ್ಲೆಯ ಜವಾಬ್ದಾರಿ ನನ್ನ ಮೇಲೆ ಎಲ್ಲ ಮುಖಂಡರುಗಳು ವಹಿಸಿಕೊಟ್ಟಿದ್ದಾರೆ. ಪಕ್ಷವನ್ನು ಬೂತ್ ಮಟ್ಟದಿಂದ ತಳಮಟ್ಟದಿಂದ ಪಕ್ಷವನ್ನು ಕಟ್ಟಿ ಮುಂದಿನ ಚುನಾವಣೆಗಳಲ್ಲಿ ಹೆಚ್ಚಿನ ಸ್ಥಾನಗಳನ್ನು ಗೆಲ್ಲೋದಕ್ಕೆ ಎಲ್ಲರೊಡಗೂಡಿ ನಾನು ಪ್ರಯತ್ನವನ್ನು ಮಾಡ್ತೇನೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೇನೆ.
ಮುಂಬರುವ ಸ್ಥಳೀಯ ಸಂಸ್ಥೆ ಚುನಾವಣೆಗಳಿಗೆ ಪ್ರಿಪರೇಷನ್ ಯಾವ ರೀತಿ ಮಾಡ್ಕೋತಾರೆ, ಏನೆಲ್ಲ ಸ್ಟ್ರಾಟಜಿ ಇದೆ?
ಈಗಾಗಲೇ ನಮ್ಮಲ್ಲಿ ಸಮಿತಿಗಳಿದೆ. ಗ್ರಾಮೀಣ ಮಟ್ಟದಲ್ಲಿ, ಮಂಡಲ ಮಟ್ಟದಲ್ಲಿ ಮಹಾಶಕ್ತಿ ಸಮಿ ಸಮಿತಿ ಇದೆ. ಆ ಸಮಿತಿಯ ಮುಖಾಂತರ ನಾವು ಯಾರ್ಯಾರು ಆಕಾಂಕ್ಷಿಗಳಿದ್ದಾರೆ, ಅಭ್ಯರ್ಥಿಗಳ ಆಕಾಂಕ್ಷಿಗಳಿದ್ದಾರೆ ಅನ್ನೋದನ್ನು ಕ್ರೋಢೀಕರಿಸ್ಕೊಂಡು ಜಿಲ್ಲಾ ಮಟ್ಟದಲ್ಲಿ ಸಭೆಯನ್ನು ಮಾಡಿ ವರಿಷ್ಠರಿಗೆ ಅದನ್ನು ಮಾಹಿತಿಯನ್ನು ಕೊಟ್ಟು ನಮ್ಮ ಅಭ್ಯರ್ಥಿಗಳನ್ನು ಮುಂಚಿತವಾಗಿ, ಯಾಕೆಂದರೆ ಯಾವುದೇ ಚುನಾವಣೆಗಳಲ್ಲಿ ಅಭ್ಯರ್ಥಿಯನ್ನು ತಡ ಮಾಡಿದಷ್ಟು ನಮಗೆ ತೊಂದರೆ ಆಗ್ತದೆ. ನಾವು ವಿಧಾನಸಭೆಗೂ ಅದನ್ನೇ ಹೇಳಿದ್ದೀವಿ ರಾಜ್ಯಾಧ್ಯಕ್ಷರಿಗೆ, ನೀವು ಮುಂಚಿತವಾಗಿ ನಮಗೆ ಅಧ್ಯಕ್ಷ ಅಭ್ಯರ್ಥಿಗಳನ್ನು ಕೊಡಿ ಅಂತ. ಹಾಗಾಗಿ ಈಗಾಗಲೇ ನಾವು ಪ್ರಕ್ರಿಯೆಯನ್ನು ಶುರು ಮಾಡ್ತೇವೆ. ಇವತ್ತು ಜವಾಬ್ದಾರಿಯನ್ನು ತಗೊಂಡಿದ್ದೇನೆ, ನಾಳೆಯಿಂದನೇ ಆ ಪ್ರಕ್ರಿಯೆಯನ್ನು ಶುರು ಮಾಡಿ ಸಂಘಟನೆ ಯಾವ ರೀತಿ ಮಾಡಬೇಕು ಅನ್ನೋದನ್ನು ನಮಗೆ ಹಲವಾರು ಮುಖಂಡರುಗಳು, ನಾನು ಒಂದು ಐವತ್ತರಿಂದ ಅರವತ್ತು ಹಿರಿಯ ಮುಖಂಡರ ಮಳ ಮನೆಗೆ ಹೋಗಿ ನಾನು ಭೇಟಿ ಮಾಡಿದ್ದೇನೆ, ಆಶೀರ್ವಾದ ಪಡ್ಕೊಂಡಿದ್ದೇನೆ. ಅವರು ಒಂದೊಂದು ಮನೆಗೆ ಹೋದಾಗ ಅರ್ಧ ಗಂಟೆ ಅರ್ಧ ಗಂಟೆ ನನಗೆ ಏನು ಮಕ್ಕಳಿಗೆ ಪಾಠ ಹೇಳೋ ರೀತಿಯಲ್ಲಿ ನನಗೆ ಪಾಠ ಹೇಳಿದ್ದಾರೆ. ಅದನ್ನೆಲ್ಲ ನಾನು ಮನಸ್ಸಿನಲ್ಲಿ ಇಟ್ಕೊಂಡು ಪಕ್ಷವನ್ನು ಸಂಘಟನೆ ಮಾಡ್ತೇನೆ.
ಈಗ ಜಿಲ್ಲಾಧ್ಯಕ್ಷ ಸ್ಥಾನಕ್ಕೆ ಸಾಕಷ್ಟು ಪೈಪೋಟಿ ಇತ್ತು.
ನಿಮ್ಗೆ ಯಾವ ರೀತಿ ಒಲಿತು ಸರ್?
ಅದು ನನಗೆ ಗೊತ್ತಿಲ್ಲ, ಪೈಪೋಟಿ ಇದ್ದದ್ದು ನಿಜ, ಈಗ ಸಹಜ ಅದು. ಯಾಕೆಂದರೆ ಒಂದು ಪದವಿಯನ್ನು ಪಡೆಯೋದಕ್ಕೆ ಹತ್ತಾರು ಜನ ಆಕಾಂಕ್ಷಿಗಳಿರ್ತಾರೆ. ಅವರು ವರಿಷ್ಠರು. ಈಗ ರಾಜ್ಯ ಮಟ್ಟದ ಚುನಾವಣಾ ಸಮಿತಿ ಇರ್ತದೆ, ರಾಜ್ಯ ಮಟ್ಟದ ಪದಾಧಿಕಾರಿಗಳಿದ್ದಾರೆ, ಮತ್ತು ನಮ್ಮ ರಾಜ್ಯದ ಉಸ್ತುವಾರಿಗಳಾದಂಥ ರಾಧಾಮೋಹನ್ ದಾಸ್ ಇದ್ದಾರೆ. ಅವರೆಲ್ಲ ಒಟ್ಟಾಗಿ ಚರ್ಚೆ ಮಾಡಿ, ಮತ್ತು ಜ ರಾಜ್ಯದ ಕೋರ್ ಕಮಿಟಿ ಇದೆ, ಕೋರ್ ಕಮಿಟಿಲಿ ಚರ್ಚೆ ಮಾಡಿ ಸುಬ್ಬಣ್ಣ ಮಾಡಿದ್ರೆ ಸೂಕ್ತ ಅಂತೇಳಿ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಆ ಜ
ಶ್ರೀನಿವಾಸ್ ಶ್ರೀನಿವಾಸ್ ಪ್ರಸಾದ್ ಅವರು ಇದ್ದಾಗ ಸಾಕಷ್ಟು ಪ್ರಯತ್ನ ಪಟ್ಟಿದ್ರು, ಆಗ ಆಗ್ಲಿಲ್ಲ. ಈಗ ಹೆಂಗ್ ಸಾಧ್ಯ ಆಯ್ತು?
ಆವಾಗ ಆಗಲಿಲ್ಲ ಆಗಲಿಲ್ಲ ಅಂದರೆ ಅವರು ಪ್ರಯತ್ನ ಪಟ್ಟರು, ವರಿಷ್ಠರು ಸ್ವಲ್ಪ ಸಮಯಗಳನ್ನು ತಗೊಂಡು ಇವತ್ತು ಮಾಡಿದ್ದಾರೆ.
ಅಲ್ಲ, ಒ ಬಿ ಸಿ ಅಂತ ಏನಾದ್ರು
ಸರ್ ಈಗ
ಎಸ್ ಟಿ ಎಸ್ ಟಿ
ಎಷ್ಟೇ ಅದೇ ಒ ಬಿ ಸಿ ಬರುತ್ತಲ್ಲ.
ಸರಿ
ಹೌದೌದು, ಅದು ಒಂದು ಕಾರಣ.
ಹಾ
ರಾಜ್ಯದ ಮೂವತ್ತೊಂಬತ್ತು ಜಿಲ್ಲೆಗಳಲ್ಲಿ ಯಾವುದೇ ಜಿಲ್ಲೆಯಲ್ಲಿ ಎಸ್ ಟಿ ಜನಾಂಗದವರಿಗೆ ಕೊಟ್ಟಿರಲಿಲ್ಲ ಜಿಲ್ಲಾಧ್ಯಕ್ಷ ಸ್ಥಾನವನ್ನು. ಅದು ಒಂದು ಕಾರಣಕ್ಕೂ ಮೈಸೂರು ಜಿಲ್ಲೆಯಲ್ಲಿ ಎಸ್ ಟಿ ಆದ ನನಗೆ ಅವಕಾಶ ಸಿಕ್ಕಕ್ಕೆ ಅದು ಒಂದು ಕಾರಣ.
ಅಲ್ಲ ಸರ್, ಈಗ ಮೈಸೂರು ಜಿಲ್ಲೆಯಾದ್ಯಂತ ಅದರಲ್ಲೂ ಕೂಡ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಏನು ನಿರೀಕ್ಷಿತ ಮಟ್ಟದಲ್ಲಿ ಬಿಜೆಪಿ ಏನು ಒಂದು ಸಾಧನೆ ಮಾಡಿಲ್ಲ, ನೆಲ ಕಚ್ಚಿದೆ ಅಂತ ಹೇಳ್ಬೋದು. ಈ ಒಂದು ಸಂದರ್ಭದಲ್ಲಿ ಪಕ್ಷವನ್ನ ಮೇಲಕ್ಕೆತ್ತುವಂತ ಜವಾಬ್ದಾರಿ ದೊಡ್ಡದಾಗಿದೆ ನಿಮಗೆ.
ದೊಡ್ಡದಾಗಿದೆ. ಅದನ್ನೇ ಹೇಳಿದೆ ನಾನು, ಎಲ್ಲರ ಜೊತೆಗೂಡಿ ಯಾರು ಪಕ್ಷದಿಂದ ದೂರ ಇದ್ದಾರೆ ಅವ್ರನ್ನೆಲ್ಲ ಒಳಕ್ಕೆ ಕರ್ಕೊಂಡು ಬಂದು ಪಕ್ಷವನ್ನು ಹಿಂದೆ ಯಾವ ರೀತಿ ನಾಲ್ಕೈದು ಸ್ಥಾನದಲ್ಲಿ ಗೆದ್ದಿದ್ವಿ ಅದೇ ಸ್ಥಾನಕ್ಕೆ ಬರಬೇಕು ಅಂತೇಳಿ ನಾವು ಪ್ರಯತ್ನನೇ ಮಾಡ್ತೀವಿ.
ಇದೊಂದು ದೊಡ್ಡ ಸವಾಲ್ ಇದೆಯಲ್ಲ ನಿಮಗೆ, ಸವಾಲು ಯಾವ ರೀತಿ ಎದುರಿಸ್ತೀರಾ ಸರ್?
ಓ, ಸವಾಲು ಇದ್ದೇ ಇರ್ತದೆ. ಈಗ ರಾ ಜಿಲ್ಲೆಯಲ್ಲಿ ಮುಖ್ಯಮಂತ್ರಿ ಇದ್ದಾರೆ, ಇಬ್ಬರು ಕ್ಯಾಬಿನೆಟ್ ಮಂತ್ರಿಗಳಿದ್ದಾರೆ, ಸವಾಲನ್ನು ಎದುರಿಸಬೇಕು. ನನಗೆ ರಾಜಕೀಯದ ಅನುಭವ ಇದೆ, ಹಿರಿಯರ ಜೊತೆ ಶ್ರೀನಿವಾಸ್ ಪ್ರಸಾದ್ ಅವ್ರ ಜೊತೆ, ಅದಕ್ಕಿಂತ ಹಿಂದೆ ಧ್ರುವನಾರಾಯಣ ಅವ್ರ ಜೊತೆ ಕೆಲಸ ಮಾಡಿ ಅಭ್ಯಾಸ ಇದೆ. ಮತ್ತು ಎಮ್ ಎಲ್ ಎ ಮತ್ತು ಎಂ ಪಿ ಚುನಾವಣೆಗಳು ಸೇರಿ ಒಟ್ಟು ಹನ್ನೊಂದು ಚುನಾವಣೆಗಳನ್ನು ನನ್ನ ನೇತೃತ್ವದಲ್ಲಿ ನಾನು ಕೆಲಸವನ್ನು ಮಾಡಿದ್ದೇನೆ. ಹಾಗಾಗಿ ನನಗೆ ಸಂಘಟನೆ ಹೇಗೆ ಮಾಡಬೇಕು ಅನ್ನೋದನ್ನು ನಾನು ಕಲ್ತಿದ್ದೇನೆ ಮತ್ತು ಹಿರಿಯರ ಸಹಕಾರ ತಗೊಂಡು ಆ ಕೆಲಸ ಮಾಡ್ತೇನೆ.
ಈ ಒಂದ್ ಸಂದರ್ಭದಲ್ಲಿ ಪ್ರಸಾದ್ ಅವ್ರನ್ನ ಎಷ್ಟು ಮಿಸ್ ಮಾಡ್ಕೋತಾರ ಸರ್? ಯಾಕಂತಂದ್ರೆ ಅವ್ರು ಬದುಕಿದಾಗ ಸಾಕಷ್ಟು ಪ್ರಯತ್ನ ಪಟ್ರು ನಿಮ್ಮ ಈ ಒಂದು.
ನಿಮ್ಗೆ ನಿಮ್ಮ ಒಂದು ರಾಜಕೀಯ ಗುರು ಅಂತ ಹೇಳ್ಬೋದು.
ಕಣ್ಣಲ್ಲಿ ಕಣ್ ಹೌದು ಹೌದು ಕಣ್ಣಲ್ಲಿ ನೀರು ಬರೋದೊಂದು ಬಿಟ್ಟರೆ ಮನಸ್ಸಿನಲ್ಲಿ ಭಾಳ ಬೇಸರ ಆಗ್ತಾ ಇದೆ. ಯಾಕೆಂದರೆ ಅವ್ರು ಇರಬೇಕಾಗಿತ್ತು, ನನ್ನ ಈ ಪದ ಜವಾಬ್ದಾರಿಯನ್ನು, ಈ ಸ್ಥಾನವನ್ನು ಅವ್ರು ನೋಡಬೇಕಾಯಿತು ಅಂತ ಅನ್ನಿಸ್ತಾ ಇದೆ.
ಸರ್, ಈಗ ನಂಜನಗೂಡು ಭಾಗಕ್ಕೆ ಅಧ್ಯಕ್ಷ ಸ್ಥಾನ ಸಿಕ್ಕಿದ್ರು, ಮಾಜಿ ಶಾಸಕ ಹರ್ಷವರ್ಧನ್ ಯಾಕೆ ಬಂದಿಲ್ಲ?
ಅವರು ಇವತ್ತು ನಿಗದಿತ ಅಂದರೆ ಅವರು ಯು ಎಸ್ ಎಗೆ ಹೋಗೋದಕ್ಕೆ ಇವತ್ತು ಇಂಟ್ರ್ಯೂ ಇತ್ತು ಚೆನ್ನೈನಲ್ಲಿ, ಆದ್ದರಿಂದ ಚೆನ್ನೈಗೆ ಹೋಗಿದ್ದಾರೆ. ಅವ್ರು ಯಾವುದೇ ರೀತಿ ಇಲ್ಲ, ಫೋನ್ ಮಾಡಿ ವಿಶ್ ಮಾಡಿದ್ದಾರೆ, ಮಾಡಿ ಅಂತೇಳಿ ಬೆಳಿಗ್ಗೆನೂ ವಿಶ್ ಮಾಡಿದ್ದಾರೆ.
ಅವರ ನಿಮ್ಮ ನಡುವೆ ಯಾವುದೇ ಭಿನ್ನ
ಯಾವುದೇ ಭಿನ್ನ ಅಭಿಪ್ರಾಯ ಇಲ್ಲ, ಎಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡ್ತಾರೆ.
ಸಾಥ್ ಕೊಡ್ತಾರೆ?
ಓ, hundred percent.
Okay, thank you.